Jungle. Audio Jungle.
DYSP ಶ್ರೀ ಶರಣಬಸು ಕೋಳಾರಿಗೆ ಮುಖ್ಯಮಂತ್ರಿ ಚಿನ್ನದ ಪದಕ. ಆಲಮೇಲ ಪಟ್ಟಣದ ಶ್ರೀ ಶರಣಬಸು ಮ ಕೋಳಾರಿ ಅವರು ಕಲಬುರಗಿ ಜಿಲ್ಲೆ ಪೊಲೀಸ್ ಇಲಾಖೆಯಲ್ಲಿ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿ ಸೇವೆ ಸಲ್ಲಿಸುತ್ತಿದ್ದು, ಅವರಿಗೆ ಕರ್ನಾಟಕ ಸರ್ಕಾರದ ಕೊಡಮಾಡುವ ಮಾನ್ಯ ಮುಖ್ಯಮಂತ್ರಿಗಳ ಚಿನ್ನದ ಪದಕಕ್ಕೆ ಭಾಜನರಾಗಿದ್ದು, ಮಾನ್ಯ ಮುಖ್ಯಮಂತ್ರಿಗಳು ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ಪದಕ ವಿತರಣೆ ಮಾಡಲಿದ್ದಾರೆ. ಶುಭ ಕೋರುವವರು ಸಹೋದರರಾದ ಆಲ್ಮೇಲ ತಾಲೂಕಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ಅಶೋಕ್ ಕೋಳಾರಿ, ಶ್ರೀ ರಮೇಶ್ ಬಂಟನೂರ್, ಶ್ರೀ ಬಸವರಾಜ್ ತೆಲ್ಲೂರ್, ಶ್ರೀ ಶಿವಾನಂದ ಜಗತಿ, ಶ್ರೀ ಪ್ರಭು ವಾಲಿಕರ್, ಕಡನಿ ಗ್ರಾಮದ ವರದಿಗಾರರಾದ ಶ್ರೀ ಸಂತೋಷ್ ಕತ್ತಿ, ಶ್ರೀ ಬಸವರಾಜ್ ಪಡಶೆಟ್ಟಿ.